ಸಮಸ್ಯೆಗೆ ಬಹಳಷ್ಟು ಡಾಕ್ಟರ್ಸ್ನ ನಾನು ಪರದಾಡಿದ್ದೀನಿ. ನಮ್ಮ ಮೇಲೆ ಹಾಕ್ತಾರೆ. ಅದು ಹಾಕಿದಾಗ ಒಂದು ಡಿವೈನಿಟಿ ಅಥವಾ ಪಾಸಿಟಿವ್ ಫೀಲಿಂಗ್ ಏನಿದೆ, it is inexplainable, ವರ್ಡ್ಸ್ನಲ್ಲಿ ಹೇಳಕ್ಕಾಗಲ್ಲ.
ಒಂದು ಮನೆ ಕಟ್ಟಿಸ್ತಾ ಇದೆ. ಆ ಯಪ್ಪ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ಈಗ ಪ್ಲಾಸ್ಟಿಂಗ್ ಎಲ್ಲ ಆಯಿತು, ಮುಂದುವರೆದು ಜಾಸ್ತಿ ಇದೆ, ಕಾಲುಗಳು ನೋವು ಕಮ್ಮಿ ಆಗಿದೆ. ಆ ತಂದೆನ ಆ ತಾಯಿನ ನಂಬಬೇಕು, 100% ಒಳ್ಳೇದಾಗಿದೆ.
ಫಸ್ಟ್ ಜಾಸ್ತಿ ತಲೆನೋವು ಇರ್ತಿತ್ತು, ವಿಕ್ಸ್ ಯಾವಾಗಲೂ ಕೈಲಿ ಇಟ್ಕೊಂಡೇ ಬೇಕಾಗಿತ್ತು. ಇವಾಗ ನನಗೇನಿಲ್ಲ, ಪರವಾಗಿಲ್ಲ, ತಲೆನೋವೆಲ್ಲ ಫುಲ್ ಕಮ್ಮಿ ಆಗೈತೆ.
ತುಂಬ ಹುಷಾರಿದ್ದಿಲ್ಲ, ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಒಳ್ಳೆದ ಶುಗರ್ ಇತ್ತು, ಸ್ವಲ್ಪ ಕಂಟ್ರೋಲ್ ಆಗಿ ಸ್ವಲ್ಪ ಚೆನ್ನಾಗಿದ್ದೀವಿ ಈಗ.
ನಮ್ಮ ಹುಡುಗಿ ಸ್ವಲ್ಪ ಬುದ್ಧಿ ಬಂದೇ ಇದ್ರು ಪರವಾಗಿಲ್ಲ, ಚೆನ್ನಾಗಿ ಅನಿಸ್ತತಿ.
ನಮಸ್ಕಾರ ಸ್ನೇಹಿತರೆ, ಟೂರಿಫಿಕ್ ಚಾನೆಲ್ಗೆ ಸ್ವಾಗತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅರಿಶಿನ, ಕುಂಕುಮ, ವಿಭೂತಿ ಹಾಗೂ ಹಲವಾರು ಆಯುರ್ವೇದ ಸುಗಂಧ ದ್ರವ್ಯಗಳ ಬಗ್ಗೆ ವಿಶೇಷ ಮಹತ್ವವಿದೆ. ಅರಿಶಿನವನ್ನು ಪೂಜೆಗಳಿಗೆ ಬಳಸಲಾಗುವುದು. ಹಾಗೆ ಅರಿಶಿನದಲ್ಲಿ ಹಲವಾರು ವೈದ್ಯಕೀಯ ಗುಣಗಳಿರುವುದು ನಿಮಗೆ ಗೊತ್ತಿರುವ ವಿಚಾರ. ಈ ಕ್ಷೇತ್ರದಲ್ಲಿ ಶ್ರೀ ವಿಜಯಕಾಳಿ ಅಮ್ಮನವರಿಗೆ ಅರಿಶಿನ, ಕುಂಕುಮ, ವಿಭೂತಿ ಹಾಗೂ ಹಲವಾರು ಸುಗಂಧ ದ್ರವ್ಯಗಳಿಂದ ಸತತ 3 ಗಂಟೆಗಳ ಕಾಲ ಸಾಂಪ್ರದಾಯಿಕವಾಗಿ ಅಭಿಷೇಕ ಮಾಡಲಾಗುವುದು. ಈ ಪವಿತ್ರ ನೀರಿಗೆ ಸರ್ವ ರೋಗಗಳನ್ನು ನಿವಾರಣೆ ಮಾಡುವ ಶಕ್ತಿಯನ್ನು ಹೊಂದಿದೆ ಹಾಗೂ ಮನುಷ್ಯನ ಹಣೆಬರಹವನ್ನು ಬದಲಾಯಿಸುವ ಶಕ್ತಿಯು ಕೂಡ ಈ ನೀರಿಗಿದೆ. ಇಷ್ಟೆಲ್ಲ ಶಕ್ತಿ ಈ ನೀರಿಗೆ ಬರಲು ಕಾರಣ ಈ ಕ್ಷೇತ್ರದಲ್ಲಿ ತಾಯಿಯ ಅಭಿಷೇಕಕ್ಕೆ ಬಳಸುವುದು ಸಾವಯವ ಅರಿಶಿನ, ಕುಂಕುಮ, ವಿಭೂತಿ ಹಾಗೂ ಹೆಸರೇ ಹೇಳುವ ಹಾಗೆ ಸರ್ವ ಕಾರ್ಯಗಳಿಗೆ ವಿಜಯವನ್ನು ತಂದುಕೊಡುವ ಸಾಕ್ಷಾತ್ ಶ್ರೀ ವಿಜಯಕಾಳಿ ಅಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಈ ಕ್ಷೇತ್ರದ ಅರಿಶಿನ ಸ್ನಾನ ಅಪಾರ ಮಹತ್ವವನ್ನು ಹೊಂದಿದೆ. ಇದರ ಜೊತೆಗೆ ಶ್ರೀ ಚಕ್ರವನ್ನು ತಲೆಯ ಮೇಲಿಟ್ಟು ಈ ಪವಿತ್ರ ನೀರನ್ನು ಹಾಕಲಾಗುವುದು. ಇದರಿಂದ ಸಾಕಷ್ಟು ಜನ ಒಳಿತನ್ನು ಕಂಡಿದ್ದಾರೆ. ಅವರ ಅಭಿಪ್ರಾಯವೇನೆನ್ನೋದು ತಿಳಿಯೋಣ ಬನ್ನಿ.
ಕಾಳಿ ಮಾತೆ ತುಂಬಾ ಪವರ್ಫುಲ್. ಶ್ರೀಚಕ್ರದ ನೀರು ಹಾಕ್ತಾರೆ ಇಲ್ಲಿ. ಆ ಅಭಿಷೇಕ ಮಾಡಿದಂತ, ದೇವಿಗೆ ಅಭಿಷೇಕ ಮಾಡಿದಂತ ನೀರು ನಮ್ಮ ಮೇಲೆ ಹಾಕ್ತಾರೆ. ಅದು ಹಾಕಿದಾಗ ಒಂದು ಡಿವೈನಿಟಿ ಅಥವಾ ಪಾಸಿಟಿವ್ ಫೀಲಿಂಗ್ ಏನಿದೆ, it is inexplainable, ವರ್ಡ್ಸ್ನಲ್ಲಿ ಹೇಳಕ್ಕಾಗಲ್ಲ. ಅದನ್ನ ಒಂದು ಫೀಲ್ ತಗೋಬೇಕು ಅಂತ ನಾನು ಹೇಳ್ತೀನಿ.
ತಲೆನೋವು ಬರ್ತಾ ಇಲ್ಲ. ಫಸ್ಟ್ ಜಾಸ್ತಿ ತಲೆನೋವು ಇರ್ತಿತ್ತು, ವಿಕ್ಸ್ ಯಾವಾಗಲೂ ಕೈಲಿ ಇಟ್ಕೊಂಡೇ ಬೇಕಾಗಿತ್ತು. ಇವಾಗ ನನಗೇನಿಲ್ಲ, ಪರವಾಗಿಲ್ಲ, ತಲೆನೋವೆಲ್ಲ ಫುಲ್ ಕಮ್ಮಿ ಆಗೈತೆ. ಮತ್ತು ಅಲರ್ಜಿ ಅದೆಲ್ಲ ಕಮ್ಮಿ ಆಗೈತೆ.
ಎರಡನೇ ಟೈಮ್ ನೀರು ಹಾಕ್ಸ್ಕೊಂತ ಇದ್ದೆ. ಫಸ್ಟ್ನೇ ಟೈಮ್ಗೆ ಚೆನ್ನಾಗಾಗ್ಬಿಟ್ಟೆ. ಆಯ್ತು, ತುಂಬ ಕಡೆ ಸುತ್ತಾಡ್ಬಿಟ್ಟಿದ್ವಿ, ಕರ್ನಾಟಕ, ತಮಿಳ್ನಾಡು, ಆಂಧ್ರ ಎಲ್ಲ. ಇಲ್ಲಿ ಬಂದಮೇಲೆ ನಾನು ತುಂಬ ಸರಿ ಆಗ್ಬಿಟ್ಟೈತೆ.
ತುಂಬ ಅನಾರೋಗ್ಯ ಆಗಿತ್ತು, ಕಾಲುಗಳೆರಡು ನಡೆಯೋಕ್ಕಾಗ್ತಾರಿಲ್ಲ, ತುಂಬ ಕಷ್ಟ ಆಯಿತು. ಒಂದು ಮನೆ ಕಟ್ಟಿಸ್ತಾ ಇದೆ, ಅದು ಪ್ಲಾಸ್ಟಿಂಗ್ ಆಗದಿರ ಸ್ಟಾಪ್ ಆಗೋಯ್ತು. ಬಿಲ್ಡಿಂಗ್ ಹತ್ರ ಹೋಗೋಕೆ ಆಗ್ತಾರಿಲ್ಲ. ಸ್ವಾಮಿ ಹತ್ರ ಬಂದು ದಯತೋರಿ ಅಯ್ಯಪ್ಪ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ಈಗ ಪ್ಲಾಸ್ಟಿಂಗ್ ಎಲ್ಲ ಆಯಿತು, ಮುಂದುವರೆದ ಇದೆ, ಕಾಲುಗಳ ನೋವು ಕಮ್ಮಿ ಆಗಿದೆ. ಆ ತಂದೆಯನ್ನ ಆ ತಾಯಿನ ನಂಬಬೇಕು. ಸ್ವಾಮಿಯನ್ನ ನಂಬಿದ್ರೆ 100% ಒಳ್ಳೇದಾಗುತ್ತೆ.
ನಮ್ಮ ಹುಡುಗಿ ಸ್ವಲ್ಪ ಬುದ್ಧಿ ಮಂದೆ ಇದ್ರು, ಪರವಾಗಿಲ್ಲ, ಚೆನ್ನಾಗಿ ಅನಿಸ್ತತಿ.
ತುಂಬ ಹುಷಾರಿದ್ದಿಲ್ಲ, ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಒಳ್ಳೇದ. ಶುಗರ್ ಇತ್ತು, ಸ್ವಲ್ಪ ಕಂಟ್ರೋಲ್ ಆಗಿ ಸ್ವಲ್ಪ ಚೆನ್ನಾಗಿದ್ದೀವಿ ಈಗ.
ನಾವು ನಮ್ಮ ಮನೆಯಲ್ಲಿ ತುಂಬಾ ಹುಷಾರಿರ್ಲಿಲ್ಲ. ಅವಾಗ ಡಾಕ್ಟ್ರು ತುಂಬಾ ಇದು ಹುಷಾರಾಗಿ ನೋಡ್ಕೊಳ್ಳಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಒಂದೇ ವಾರ ಬಂದಿದ್ ನಾವು. ಹೋದ ವಾರ ಒಂದು ಹೋದ 15 ದಿವಸ ಶುಕ್ರವಾರದಲ್ಲಿ ಬಂದಿದ್ವಿ. ಒಂದು 15 ದಿವಸ ನಮ್ಮ ಮನೆಯವ್ರು ತುಂಬಾ ಹುಷಾರಾಗಿದ್ದಾರೆ ಸರ್, ತುಂಬಾ ಚೆನ್ನಾಗಿದ್ದಾರೆ.
ತೀರ್ಥಸ್ಥಾನದ ವಿಶೇಷ, ತೀರ್ಥಸ್ಥಾನ ವಿಶೇಷ ಏನಪ್ಪಾ ಅಂದ್ರೆ ಅಮ್ಮನವ್ರಿಗೆ ಅಭಿಷೇಕ ಉಷಾ ಕಾಲದಲ್ಲಿ ಅಂದ್ರೆ 2 ಗಂಟೆಯಿಂದ 3 ಗಂಟೆ 3:30 ಒಳಗಡೆ ಅಭಿಷೇಕ ಆಗ್ತದೆ ಅಮ್ಮನವ್ರಿಗೆ. ಅಮಾವಾಸ್ಯೆ ದಿನ ಬೆಳಗಿನ ಟೈಮು ನಡೆಯುವಂಥದ್ದು. ವಿಶೇಷವಾಗಿ ಆ ತೀರ್ಥ ಸ್ನಾನ ಮಾಡೋದ್ರಿಂದ ನಮಗೆ ಆರೋಗ್ಯದಲ್ಲಿ ಬಾಧೆ, ಕೆಲವರಿಗೆ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತಾರೆ, ಕೆಟ್ಟದಾಗ ಆಲೋಚನೆ ಬರೋದು, ಭಯ, ಕೆಲವರಿಗೆ ಕಜ್ಜಿ ಮತ್ತು ಕೈಯಲ್ಲಿ ಅಲರ್ಜಿ, ಮತ್ತು ಕೆಲವರಿಗೆ ಕೂದಲು ಉದುರುವಂಥದ್ದು ಹೆಣ್ಮಕ್ಳಿಗೆ, ಮತ್ತು ಆರೋಗ್ಯದಲ್ಲಿ ಕಾಲು ಬರ್ತಿಲ್ಲ, ನಮಗೆ ಕೈ ಸೆಳೆತ, ಪ್ಯಾರಲಿಸ್ ಆಗಿರುವಂಥವ್ರಿಗೆ, ಮತ್ತು ನಡೆಯೋಕ್ಕೆ ಆಗ್ತಿಲ್ಲ ಅನ್ನುವಂಥವ್ರಿಗೆ ಈ ಶ್ರೀಚಕ್ರದಿಂದ ಸ್ನಾನ ಮಾಡಿಸಿ ಅಭಿಷೇಕದ ನೀರು ಮತ್ತು ಅಮ್ಮನವ್ರ ಅಭಿಷೇಕ ನೀರು ಮತ್ತು ಶ್ರೀಚಕ್ರದ ನೀರು, ಅಷ್ಟು ನೀರು, ಈ ಮೂರು ನೀರನ್ನು ತಲೆ ಮೇಲೆ ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ತುಂಬ ವಿಶೇಷವಾಗಿ ವೈಜ್ಞಾನಿಕವಾಗಿ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬರುವಂಥ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಬಂದು ಈ ತೀರ್ಥ ಸ್ನಾನ ಮಾಡಿರುವಂಥವ್ರು ಭಕ್ತಾದಿಗಳು ಈ ವಿಡಿಯೋದ ಮುಖಾಂತರ ಮಾತಾಡಿದ್ದಾರೆ, ಹಲವಾರು ವಿಶೇಷವಾಗಿ ಹೇಳಿದ್ದಾರೆ ಅವ್ರಿಗೆ ಏನು ಸಮಸ್ಯೆ ಇತ್ತು, ಏನಕ್ಕೋಸ್ಕರ ಬಂದಿದ್ದು, ಈ ತೀರ್ಥ ಸ್ನಾನದಿಂದ ಏನೆಲ್ಲ ಆಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದ ಮುಖಾಂತರ ನೋಡ್ಬೋದು ನೀವು.
ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಈ ಅರಿಶಿನದ ಸ್ನಾನ ಪ್ರಯೋಜನವನ್ನ ಪಡೆದುಕೊಳ್ಳಿ. ಹಾಗೂ ಕ್ಷೇತ್ರದ ವಿಳಾಸ ಮತ್ತು ಫೋನ್ ನಂಬರ್ ಸ್ಕ್ರೀನ್ ಮೇಲಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.